ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಚೌಳಿಕಾಯಿ ಪಲ್ಯ ಮಾಡತ್ತೀನಿ ರೀ. ಚೌಳಿಕಾಯಿ ಇರ್ತಾವಲ್ಲ ರೀ, ಅವನ್ನ ಈ ಥರ ಸೋಸ್ಕೋಬೇಕು ರೀ. ಸಣ್ಣಗೆ ಸೋಸ್ಕೊಂಡು ಅವಕ್ಕರ ನಾರೆಲ್ಲ ತೆಗೆದು ಈ ಥರ ನೀರಾಗ ತೊಳ್ಕೊಬೇಕು ನೋಡಿರಿ. ಇವನ್ನ ನೀರಾಗ ತೊಳ್ಕೊಂಡು ಹುರಿಯುನ್ರಿ. ನೋಡಿ ಫ್ರೆಂಡ್ಸ್, ನಾನು ಹುರಿಯುವಕ್ಕ ಬಾಳ್ಗೆ ಇಟ್ಟೇನಿ ರೀ, ಕಬ್ಬಿಣ ಕಡಾಯಿ ಇಟ್ಟೇನಿ ರೀ. ಇದ್ರಾಗ ಹುರಿಬೇಕಂದ್ರೆ ಲಘು ಹುರಿತಾವ್ರಿ. ಗ್ಯಾಸ್ ಹಚ್ಚೇನಿ, ಸ್ವಲ್ಪ ಕಾಯ್ಬೇಕ್ರಿ ಇದು. ನೋಡಿ ಫ್ರೆಂಡ್ಸ್, ಇದು ಬಾಳ್ಗೆ ಕಾದೈತಿ. ನಾನು ಇವನ್ನ ಚೌಳಿಕಾಯಿ ನೀರಾಗ ಹಾಕಿನಲ್ರಿ, ಅವನ್ನ ತೊಳೆದು ಇದ್ರಾಗ ಹಾಕ್ತೀನಿ ರೀ. ನೋಡಿ ಫ್ರೆಂಡ್ಸ್, ಇವನ್ನೆಲ್ಲ ಹಾಕೇನಿ. ಇವನ್ನ ಹುರ್ಕೋಬೇಕ್ರಿ ಇವನ್ನ ಈ ಥರ. ನೋಡಿರಿ, ಇದು ನೀರೇ ಎಲ್ಲ ಆರೈತಿ ಈಗ. ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕೊಂಡ್ರು, ಎಣ್ಣೆ ಹಾಕಿ ಹುರಿಬೇಕು ಇವನ್ನ. ಸ್ವಲ್ಪ ಕಪ್ಪ ಕಲೆ ಬೀಳೋಂಗೆ ಹುರಿಬೇಕು ಇವನ್ನ. ಅಂದ್ರೆ ಪಲ್ಯ ರುಚಿ ಆಕೈತ್ರಿ ಅದು, ಭಾರಿ ಟೇಸ್ಟ್ ಆಕೈತ್ರಿ. ರೊಟ್ಟಿ ಜೊತೆ ಚಪಾತಿ ಜೊತೆ ಅಂತೂ ಭಾರಿ ಮಸ್ತ್ ರೀ. ನೋಡಿರಿ, ಈ ಥರ ಹುರಿದಾವ. ಸಾಕು, ಈಗ ಒಗ್ಗರಣೆ ಹಾಕೊಂಡ್ರೆ ಅದ ಗ್ಯಾಸ್ ಆಫ್ ಮಾಡ್ತೀನಿ ರೀ ನಾನು. ನೋಡಿ ಫ್ರೆಂಡ್ಸ್, ನಾನು ಈಗ ಒಗ್ಗರಣೆಗೆ ಬಾಳ್ಗೆ ಇಟ್ಟೇನಿ, ಬಾಳ್ಗೆ ಕಾಯಿಲ್ರಿ. ಒಗ್ಗರಣೆಗೆ ಎಣ್ಣೆ ಹಾಕ್ತೇನೆ ರೀ. ಎಣ್ಣೆ ಕಾದೈತ್ರಿ, ಸಾಸಿವೆ ಹಾಕೋಣ. ಒಗ್ಗರಣೆಗೆ ಉಳ್ಳಾಗಡ್ಡಿ ಕರಿಬೇವು ಇಟ್ಟೇನಿ ರೀ, ಇವನು ಹಾಕ್ತೇನೆ. ಇವನ್ನ ಎಣ್ಣೆ ಒಳಗೆ ಕರಿಬೇಕ್ರಿ ಉಳ್ಳಾಗಡ್ಡಿ. ಕರಿಬೇಕು ನೋಡ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹೊತ್ತು ಕರಿಬೇಕ್ರಿ, ಅಂದ್ರೆ ಚಲೋ ಆಕೈತ್ರಿ ಪಲ್ಯ.
ಇವು ಉಳ್ಳಾಗಡ್ಡಿ ಕರ್ದಾವ ನೋಡ್ರಿ. ಈಗ ಅರ್ಶಿಣ ಪುಡಿ, ಖಾರ ಹಾಕೊಂಡ್ರಿ. ಅರ್ಶಿಣ ಪುಡಿ ಹಾಕತ್ತೇನೆ ರೀ. ಇದಕ್ಕೆ ಹಸಿ ಖಾರನ ಹಾಕ್ಬೋದು ನಾವು, ಒಣ ಖಾರನೂ ಹಾಕ್ಬೋದು. ನಾನು ಹಸಿ ಖಾರ ಹಾಕಾಕತ್ತೇನೆ ರೀ. ಭಾರಿ ರುಚಿ ಆಕೈತ್ರಿ ಹಸಿ ಖಾರ ಹಾಕಿದ್ರೆ. ಒಣ ಖಾರನೂ ಹಾಕ್ಬೋದು ರೀ, ಇದು ಎರಡೂ ರುಚಿ ಆಗ್ತಾವೆ ರೀ. ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ. ಇದೆಲ್ಲ ಮಿಕ್ಸ್ ಮಾಡೋಣ್ರಿ ಅದನ್ನು. ಈಗ ಹುರಿದಿಟ್ಟಿದ್ದು ಚೌಳಿಕಾಯಿ ಹಾಕೊಂಡ್ರಿ. ಚೌಳಿಕಾಯಿ ಹಾಕಿ ಎಲ್ಲ ಕಲಸ್ಬೇಕ್ರಿ ಅವನ್ನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ. ಈಗ ಇಷ್ಟು ಹಾಕೊಂಡ್ರೆ ಮತ್ತೆ ಕಮ್ಮಿ ಬಿದ್ದರೆ ಹಾಕೋಣ್ರಿ. ಎಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಚಾಕಾಕು ಸಕ್ಕರೆ ಹಾಕ್ತೇನೆ ರೀ. ನಿಮ್ಗೆ ಬೇಕಂದ್ರೆ ಹಾಕ್ಕೋಬೋದ್ರಿ, ಬೇಡ ಅಂದ್ರೆ ಬಿಡ್ಬೋದು. ನಾವು ಸ್ವಲ್ಪ ಹಾಕೇನಿ. ಎಲ್ಲ ಹಾಕಿ ಈಗ ನೀರು ಹಾಕೊಂಡ್ರಿ ಕುದಿಯಾಕ. ಈಗ ನೀರು ಹಾಕ್ತೇನೆ ನೋಡ್ರಿ, ಸ್ವಲ್ಪ ಕುದಿಲಿಕ್ಕೆ. ಒಂದು 10 ನಿಮಿಷ ಕುದಿಲ್ರಿ ಇದು. ನೋಡ್ರಿ, ಇದು ಕುದಿಯಾಕ್ತೈತಿ. ಈಗ ನೀರೆಲ್ಲ ಹೋಗ್ಯಾವು, ಪಲ್ಯನೂ ಎಲ್ಲ ಕುದ್ದೈತ್ರಿ ಈಗ ಇದು. ಈಗ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರಿ. ಕೊತ್ತಂಬರಿ ಹಾಕಿ ಕಲಸೋಣ್ರಿ. ಇದಕ್ಕೆ ಸ್ವಲ್ಪ ಶೇಂಗಾದ ಪೌಡ್ರ್ ಹಾಕ್ಬೇಕ್ರಿ. ಸಪ್ಪಂದು ಪೌಡ್ರ್ ಮಾಡಿಟ್ಟೀನಿ, ಇದನ್ನು ಹಾಕ್ತೇನೆ ರೀ. ನಿಮಗೆ ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ ಬಿಡ್ಬೋದು ರೀ. ಹಾಕಿದ್ರೆ ಚಲೋ ಆಕೈತಿ. ಮೊದ್ಲು ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅದು ಹಾಕೋದ್ರಿ. ಪಲ್ಯ ಟೇಸ್ಟ್ ಭಾಳ ಆಕತ್ರಿ ಇದು ಶೇಂಗಾ ಪೌಡ್ರ್ ಹಾಕಿದ್ರೆ. ಪಲ್ಯ ರೆಡಿ ಆತ್ರಿ. ಗ್ಯಾಸ್ ಆಫ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಪಲ್ಯ ರೆಡಿ ಆತ. ಎಷ್ಟು ಮಸ್ತ್ ಆಗೈತೆ ನೋಡ್ರಿ, ಭಾರಿ ರುಚಿ ಆಕೈತಿ. ರೊಟ್ಟಿ ಜೊತೆ, ಚಪಾತಿ ಜೊತೆ ಅಂತೂ ಭಾರಿ ಮಸ್ತ್ ಪಲ್ಯ ನೋಡ್ರಿ, ಟೇಸ್ಟ್ ಭಾಳ ಆಕತ್ರಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ನೋಡ್ರಿ ಇದು, ಭಾರಿ ಮಸ್ತ್ ರೀ. ಇದಕ್ಕೆ ಶೇಂಗಾ ಪುಡಿ ಮ್ಯಾಲೆ ಯಾಕೆ ಹಾಕ್ಬೇಕಂದ್ರೆ ರೀ, ಮೊದ್ಲು ಹಾಕಿದ್ರೆ ಹೊತ್ತೈತದ. ಅದಕ್ಕೆ ಎಲ್ಲ ಪಲ್ಯ ಕುದ್ದ ಮೇಲೆ ಮ್ಯಾಲೆ ಶೇಂಗಾ ಪೌಡ್ರ್ ಹಾಕಿ ಕಲಸಿ ಬಂದ್ ಮಾಡಿಬಿಡ್ಬೇಕ್ರಿ. ಅಂದ್ರೆ ಹೊತ್ತಂಗಿಲ್ಲ ರೀ ಅದು. ಮೊದ್ಲು ಹಾಕಿದ್ರೆ ಅಷ್ಟು ತಳ ಹಿಡಿತೈತೆ ರೀ. ನೋಡಿರಿ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.